ಸರ್, ಬೆಂಗಳೂರು ಕಮಿಷನರ್ ಬದಲಾವಣೆ ವಿಚಾರವಾಗಿ ಸಿಎಂ ಭೇಟಿ ಮಾಡಿದ್ರಿ.
ನೋಡಿ, ನಾನು ಸಿ ಎಮ್ ಭೇಟಿ ಮಾಡೋದು ದಿನಾ ಭೇಟಿ ಭೇಟಿ ಮಾಡ್ತೇನೆ. ನಮ್ಮ ಇಲಾಖೆಯಲ್ಲಿ ಅನೇಕ ವಿಚಾರಗಳನ್ನು ಚ ಅವರ ಗಮನಕ್ಕೆ ತರಬೇಕಾಗುತ್ತೆ, ತೀರ್ಮಾನಗಳು ಮಾಡಬೇಕಾಗುತ್ತೆ ಮತ್ತು ಸರ್ಕಾರದಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಸಲಹೆ ಸೂಚನೆಗಳನ್ನು ಅವರಿಗೆ ಕೊಡ್ತೇವೆ, ಅವರು ಕೇಳ್ತಾರೆ. ಇದು ಆಡಳಿತದಲ್ಲಿ ಇದು ಒಂದು ರೀತಿಯಲ್ಲಿ ದಿನನಿತ್ಯ ನಡೀತಾ ಇರ್ತಕ್ಕಂಥದ್ದು, ಅದರಲ್ಲೇನು ಹೊಸದೇನಿಲ್ಲ.
ಸರ್, ಬೆಂಗಳೂರು ಕಮಿಷನರ್ ಬದಲಾವಣೆ ವಿಚಾರವಾಗಿ ಸಿಎಂ ಭೇಟಿ ಮಾಡಿದ್ರಿ.
ನೋಡಿ, ನಾನು ಸಿ ಎಮ್ ಭೇಟಿ ಮಾಡೋದು ದಿನಾ ಭೇಟಿ ಭೇಟಿ ಮಾಡ್ತೇನೆ. ನಮ್ಮ ಇಲಾಖೆಯಲ್ಲಿ ಅನೇಕ ವಿಚಾರಗಳನ್ನು ಚ ಅವರ ಗಮನಕ್ಕೆ ತರಬೇಕಾಗುತ್ತೆ, ತೀರ್ಮಾನಗಳು ಮಾಡಬೇಕಾಗುತ್ತೆ ಮತ್ತು ಸರ್ಕಾರದಲ್ಲಿ ಅನೇಕ ತೀರ್ಮಾನಗಳನ್ನು ಮಾಡುವಂಥ ಸಂದರ್ಭದಲ್ಲಿ ನಾವು ಕೂಡ ಸಲಹೆ ಸೂಚನೆಗಳನ್ನು ಅವರಿಗೆ ಕೊಡ್ತೇವೆ, ಅವರು ಕೇಳ್ತಾರೆ. ಇದು ಆಡಳಿತದಲ್ಲಿ ಇದು ಒಂದು ರೀತಿಯಲ್ಲಿ ದಿನನಿತ್ಯ ನಡೀತಾ ಇರ್ತಕ್ಕಂಥದ್ದು, ಅದರಲ್ಲೇನು ಹೊಸದೇನಿಲ್ಲ.